ಅವರ ಮೈದನ ವೇಮನ, ಹೌದಾ? ಹಿಂಗಿರುವಾಗ ಆ ಮನಿಯೊಳಗ ಏನಿತ್ತು, ಗಂಡ ಹೆಂಡತಿ ಬಹಳ ಅನ್ಯೋನ್ಯವಾಗಿದ್ರು ಸಹ ಆ ತಾಯಿಗೆ ಅತ್ತಿಯಿಂದ, ನಾದಿನಿಯಿಂದ, ಮೈದುನನಿಂದ ಏನಪ್ಪಾ ಅಂದ್ರೆ ಅಟ ಇಟ ಕಿರುಕುಳ ಆಗಲಿಲ್ಲ. ಆದ್ರೂ ಆ ತಾಯಿ ತನ್ನ ಭಕ್ತಿಯನ್ನು ಬಿಡಲಿಲ್ಲ. ಆ ತಾಯಿ ಶ್ರೀಶೈಲ ಮಲ್ಲಿಕಾರ್ಜುನನ ಭಕ್ತೆ. ಆ ತಾಯಿ ಏನಪ್ಪಾ ಅಂತಂದ್ರ ಆ ಶ್ರೀಶೈಲ ಮಲ್ಲಿಕಾರ್ಜುನನಲ್ಲಿ ಪರಮ ಭಕ್ತಳಾಗಿ ಪ್ರತಿದಿನ ಏನಪ್ಪಾ ಅಂತಂದ್ರ ಉಪವಾಸ. ಆ ತಾಯಿ ಕೆಲಸ ಮಾಡಿದ್ರೇನೆ ಊಟ. ಆ ತಾಯಿಗೆ ಬಹಳ ಕಿರುಕುಳ ಇದ್ರೂ ಸಹ ತಾಯಿ ಏನಪ್ಪಾ ಅಂದ್ರೆ ಜಗತ್ತಿಗೆ ಎಲ್ಲ ಒಳ್ಳೇದಾಗ್ಲಿ ಅಂತ ಬಯಸ್ತಿದ್ಲು. ಆಮೇಲೆ ಅವಳ ಮೈದುನ ಚಟಕ್ಕೆ ದಾಸ ವೇಮನ. ಅಂತ ವೇಮನನನ್ನ ಏನಪ್ಪಾ ಅಂತ ತಿದ್ದಿ ಸರಿದಾರಿಗೆ ತಂದಂತ ತಾಯಿ ಯಾರಾದ್ರೂ ಇದ್ರ ಅದು ಹೇಮರೆಡ್ಡಿ ಮಲ್ಲಮ್ಮ ತಾಯಿ. ಅವ್ರ ಮೈದುನ ಏನಪ್ಪಾ ಅಂತಂದ್ರ ವೇಷೆಯ ಸಹವಾಸ ಮಾಡಿದ್ದ, ತೀತ ಇಲ್ಲ ಇಸ್ಪೇಟ್ ಆಡ್ತಿದ್ದ, ದಾರು ಕುಡಿತಿದ್ದ. ಅಂತ ಮೈದನಗ ಯಾರು ಮಾತಾಡಿಸ್ತಿದ್ದಿಲ್ಲ ಮನಿಯೊಳಗ. ಆದ್ರೆ ಈ ತಾಯಿ ಅವನನ್ನ ಮಗ ಅಂತ ತಿಳ್ಕೊಂಡು, ಈಗಿನ ಕಾಲದಾಗ ನೋಡ್ರಿ ಮದುವೆ ಆದ್ರ ಸಾಕ ಮನ್ಯಾಗ ಒಂದಲ್ಲ ಮೂರ್ ಮನಿ ಮಾಡ್ತಾರ, ಅದು ಬ್ಯಾರೆ ಹೋಗಾಕ ಇಷ್ಟಪಡ್ತಾರ. ಆದ್ರ ಆ ತಾಯಿ ಅಂತ ಮೈದುನ ಇದ್ರು, ಅಷ್ಟೆಲ್ಲ ಕಿರುಕುಳ ಇದ್ರು, ಮನೆಯ ಜವಾಬ್ದಾರಿ ಎಲ್ಲಾ ಹೊತ್ಕೊಂಡು ಆ ತಾಯಿ ಹೊಲದಾಗ ಸದ ಕೆಲಸ ಮಾಡ್ಯಾಳ. ದೊಡ್ಡ ಮನೆತನ ಅವ್ರದ್ದು ಈತ. ಅದಕ್ಕ ಆ ತಾಯಿ ಆ ವೇಮನನ ತಿದ್ದಲಿಕ್ಕೆ ಬಹಳ ಶ್ರಮ ಪಟ್ರು. ಈತ ಅದೆಲ್ಲ ವೇಮನ ಜಯಂತಿಯೊಳಗ ನಾನು ನಿಮ್ಗೆಲ್ಲ ಹೇಳೀನಿ, ವೇಮನ ಯಾವ ರೀತಿ ಇದ್ರು ಅಂತೇಳಿ. ಈತ ಅವರು ಬರೇ ಒಬ್ಬ ವೇಷ ಸಹವಾಸ ಮಾಡಿ ಅವರು ತಮ್ಮ ಎಲ್ಲಾ ಒಯ್ದು ಒಯ್ದಕ್ಕಿ ಕೊಡ್ತಿದ್ರು. ಒಂದು ಸಾರಿ ಈ ತಾಯಿಯ ಮೂಗುತಿ ಮೇಲೆ ಆ ವೇಷ ಕಣ್ಣು ಬೀಳ್ತದ. ಮೂಗುತಿ, ಆ ಮೂಗುತಿ ಹೇಮರೆಡ್ಡಿ ಮಲ್ಲಮ್ಮ ತಾಯಿಗೆ ಅವ್ರ ತಾಯಿ ಕೊಟ್ಟಂತ ಕಾಣಿಕೆ ಅದು. ಅವ್ರ ತಂದೆ ಹೋಗುವಾಗ, ಗಂಡನ ಮನೆಗೆ ಹೋಗುವಾಗ ಕೊಟ್ಟಂತ ಕಾಣಿಕೆ ಮೂಗುತಿ. ಅವಾಗ ಆ ಅವನ ವೇಮನನ ವೇಷ ಏನ್ ಮಾಡ್ತಪ್ಪ ಅಂತಂದ್ರ ಅವನ ಜೊತೆ ಶಟ್ಕೊಂಡ್ ಕುಂತ ಬಿಡ್ತಾರ. ಅವಾಗ ಇವ್ರು ಕೇಳ್ತಾರ ವೇಮನವ್ರು, ಯಾಕೆ ಶಟ್ಕೊಂಡಿ ಅಂತ. ಹಿಂಗ ನನಗ ನಿಮ್ಮ ಅತ್ತಿಗೆಯ ಮೂಗಿನೊಳಗಿರುತ್ತ ಮೂಗುತಿ ಬೇಕು ಅಂತ ಹೇಳ್ತಾರ. ಅವಾಗ ಇವ್ರು ಹೋಗಿ ಹೆಂಗ್ ಕೇಳ್ಬೇಕ, ವೈನಿನ ಹೆಂಗ್ ಕೇಳ್ಬೇಕು? ಅದಕ್ಕೆ ಅವ್ರು ಕಟ್ಟಿ ಮ್ಯಾಗ ಉಪವಾಸ ಕುಂತ ಬಿಡ್ತಾರ, ಕೇಳಕ್ ಆಗಲ್ಲ. ಒಂದಿನ ಕುಂದಿರ್ತಾರ, ಬಾರಯಪ್ಪ ವೇಮನ ಊಟ ಮಾಡ್ಬಾ ಅಂತೇಳಿ ಹೇಮರೆಡ್ಡಿ ಮಲ್ಲಮ್ಮ ತಾಯಿ ಕರಿತ, ಯಾರು ಮಾತಾಡ್ಸೋದಿಲ್ಲ ಅವನ. ಅಂದ್ರ ಊರಿಗೆ ಮನೆಗೆ ಬೇಸರ ಬಿಟ್ಟಿರ್ತಾನ ವೇಮನ. ಅಂತಾರೊಳಗ ಒಂದ್ ಸರ್ತಿ ಕರೆದ್ರು ಬರೋದಿಲ್ಲ, ಎರಡ್ ಸರ್ತಿ ಕರೆದ್ರು, ಯಾಕಪ್ಪ ಏನ್ ನಿನ್ ತ್ರಾಸರ ಏನಂತ ಕೇಳಿದಾಗ ಅವಾಗ ಹೇಳ್ತಾನವ, ಯಾರು ವೇಮನ, ಹಿಂಗ ನನಗ ನನ್ನ ಗೆಳತಿ ಏನ್ ಕೇಳಪ್ಪ ಅಂತಂದ್ರ ನಿಮ್ಮ ಮೂಗನ್ಯಾಗ ಮೂಗುತಿ ಕೇಳ್ಯಾಳ, ನಾ ಹೆಂಗದ ನಿಮ್ಮಲ್ಲಿ ಕೇಳ್ಬೇಕು ಅನ್ನೋದನ್ನ ನನಗೆ ಗೊತ್ತಾಗಲಾರ್ದ ನಾನು ಇವತ್ತ ಹಿಂಗ್ ಕುಂತೇನಂತ ಹೇಳ. ಅದೇನ್ ದೊಡ್ಡಾಗ ನಿನಗಿಂತ ಹೆಚ್ಚಿನ ಐತನ, ಎದ್ದು ನೀ ಮೊದಲ ಊಟ ಮಾಡು. ನೋಡ್ರಿ, ಯಾರಾದ್ರ ಕೊಡ್ತಾರನ್ರಿ?
ಯಾರು ಕೊಡಲ್ಲ. ಆದ್ರೆ ಆ ತಾಯಿ ಆಯ್ತಪ್ಪ ನಾ ಕೊಡ್ತೀನಿ, ಮೊದಲೇ ಎದ್ದು ಊಟ ಮಾಡೋದು, ಮೊದಲೇ ಎದ್ದು ಊಟ ಮಾಡ್ತಾನ. ಆದ್ರೆ ಒಂದ್ ಕಂಡೀಷನ್, ಇದನ್ನ ನಾನು ನಿನ್ಗೆ ಕೊಡ್ತೇನೆ, ಆದ್ರ ಆ ನಿನ್ನ ಗೆಳತಿ ಅದಾವಲ್ಲ ಆಕಿ ಇದನ್ನ ತಗೊಳ್ಳುವಾಗ ಮಂಚದ ಸುತ್ತ 3 ಸುತ್ತ ಹಾಕಿ ಬರ್ಬೇಕು. ಅದು ಹೆಂಗ, ಆಕಿ ಮೈ ಮ್ಯಾಗ ಒಂದು ಬಟ್ಟೆ ಇರಬಾರ್ದು. ಬೆತ್ತಲೆಯಾಗಿ ಆಕಿ 3 ಸುತ್ತ ಏನು ಮಂಚದ ಸುತ್ತ ಸುತ್ತ ಹೊಡೆದು ತಗೊಳ್ಳುವಾಗ ಬಾಗಿ ತಗೋಬೇಕು. ಅದನ್ನ ನೀ ಕಣ್ಣಾರೆ ನೋಡ್ತಿರ್ಬೇಕು. ಈ ಕಂಡೀಷನ್ ಅನ್ನ ಮಲ್ಲಮ್ಮ ತಾಯಿ ಆತ. ಅವಾಗ ಅವ ಹೋಗಿ ಅವನ ವೇಷ ಗೆಳತಿಗೆ ಹೇಳ್ತಾನ. ಅವಾಗ ಆಕೇನ್ ದೊಡ್ಡಗಾದ ಅಂತಾಳ, ನಾ ಮಾಡ್ತೀನಿ ಅಂತಾಳ ಆಕಿ. ಎಲ್ಲ ಲಜ್ಜೆ ಇದ್ದಾಕಿ. ಹೌದ ಅಂದ್ಕೊಂಡು ಆಯ್ತು ನಾ ಮಾಡ್ತೀನಿ, ನನಗೆ ಒಟ್ಟು ಮೂಗುತಿ ಸಿಕ್ಕ್ರೆ ಸಾಕು ಅಂತ ಹೇಳಿ ಆಯ್ತು ಆಯ್ತು ರೀ ವೈನ್ಯರ, ಆಕಿ ಒಪ್ಕೊಂಡಾಳ, ನೀವು ಕೊಡ್ರಿ ಮೂಗುತಿ ಅಂದಾಗ ಆ ತಾಯಿ ತನ್ನ ತವರು ಮನೆಯಿಂದ ಅವ್ರ ಅಪ್ಪ ಅವ್ರ ತಾಯಿ ನೆನಪಿಗೆ ಕೊಟ್ಟಂಥದ್ದನ್ನ ಆ ತಾಯಿ ಬಿಚ್ಚಿ ಕೊಡುವಾಗ ಆಕಿ ಮನಸ್ಸಿನೊಳಗೆ ಎಷ್ಟು ನೋವು ಇರಬಹುದು, ಆದ್ರೂ ಮೈದುನನ ಮೇಲೆ ಎಷ್ಟು ಪ್ರೀತಿ ಅನುಕಂಪ ಮಮತೆ ಇರಬಹುದು. ನೋಡ್ರಿ, ಯಾರು ತಿಳ್ಕೊತಾರೆ ಇವತ್ತಿನ ಕಾಲಕ್ಕೆ ಮೈದುನನ ಮಗ ಅಂತ ಯಾರು ತಿಳ್ಕೊತಾರೆ? ಆದ್ರ ಆ ತಾಯಿ ಆ ಮೈದುನ ಚಂದ ಆಗ್ಲಿ ಅಂತ ತಿಳ್ಕೊಂಡು ಅವನ ಕೈಯಾಗ ಮೂಗುತಿ ಹೊಡೆದಾಳ. ಅವಾಗ ಇವ್ರು ಹೋಗಿ ಕೂಡ್ತಾರ. ಕೂತಾಗ ಇವ್ರ ಮನಸ್ಸು ಏನೋ ಒಂದು ಚುಚ್ಚಾಕ್ ಶುರು ಮಾಡೋದು. ಯಾರಿಗೆ? ವೇಮನರಿಗೆ ಮನಸ್ಸು ಚುಚ್ಚಾಕ್ ಶುರು ಮಾಡೋದು. ಏನಪ್ಪಾ ನಾನು ಮಾಡಾಕದ ಸರಿಯೋ ತಪ್ಪು.
ಹಲೋ
ಅವಾಗ ಆ ಹೆಣ್ಮಗಳು ಬೆತ್ತಲೆಯಾಗಿ 3 ಸುತ್ತು, ಒಂದು ಸುತ್ತ ಸುತ್ತಿ ಬರ್ತಾಳ, 2 ಸುತ್ತ ಸುತ್ತಿ ಬರ್ತಾಳ, 3 ಸುತ್ತ ಸುತ್ತಿ ಇನ್ನೇನು ಬಾಗಿ ತಗೋತಾಳ.
ಹಲೋ, ಇಲ್ಲಿ ಸಾಲಾಗಿದ್ದೀರಿ, ಬಂದೆ ಬಂದೇನ?
ಅದನ್ನೆಲ್ಲ ಬರಿಗಣ್ಣಿನಿಂದ ನೋಡಿದಂತ ವೇಮನನಿಗೆ ಛೇ, ಇದೇನೈತಿ ಶರೀರದಾಗ, ಏನೈತಿ ಶರೀರದಾಗ, ಇದ್ರ ಸಂಬಂಧ ನಾನು ಇಷ್ಟೆಲ್ಲ ಉಪವಾಸಿದ್ದು, ಇಷ್ಟೆಲ್ಲ ಅತ್ತಿಗೆಯಿಂದ ತಂದು ಕೊಟ್ಟನಲ್ಲ, ಇದ್ರಾಗ ಶರೀರದಾಗ ಏನೈತಿ ಅನ್ನುವಂತ ಆ ಬುದ್ಧಿ ಅವನ ಮನಸ್ಸಿಗೆ ಅದೇ ಕ್ಷಣ ಬಂತು. ಅದೇ ಕ್ಷಣನ ಬರೋಣ ಅವ್ರು ಹಂಗ ಅವರು ಬೆತ್ತಲೆಯಾಗಿದ್ರು, ಅವರು ಅದೇ ರೀತಿ ಬೆತ್ತಲೆಯಾಗಿ ಏನಪ್ಪಾ ಅಂದ್ರೆ ಹೊರಗೆ ಬಂದ್ರು. ಹೊರಗೆ ಬಂದ ಒಂದ್ ಗಿಡದ ಬುಡಕ್ಕ ನಾ ಇರಬಾರ್ದಪ್ಪ, ನಾ ಸತ್ತು ಬಿಡ್ಬೇಕಂತೇಳಿ ಅವ್ರು ಕುಂತು ಬಿಡ್ತಾರ. ಯಾರು? ವೇಮನರು. ಅವಾಗ ಅಭಿರಾಮ ಅನ್ನುವಂತ ಒಬ್ಬ ವ್ಯಕ್ತಿ ಅವನನ್ನು ವೇಮನನ್ನ ನೋಡಿ ಯಾಕಪ್ಪ ಹಿಂಗ್ಯಾಕ್ ಕುಂತಿ ಅಂತ ಅವ್ನು ಕರ್ಕೊಂಡ್ ಹೋಗಿ ಅವ್ನ ಮನ್ಯಾಗ ಇಟ್ಕೊಂಡ್ ಅವನಿಗೆಲ್ಲ ಊಟ, ಕೆಲಸ, ಬಟ್ಟೆ ಎಲ್ಲ ಕೊಟ್ಟು ಅವ್ರಿಗೆ ಏನ್ ಮಾಡ್ತಾರಪ್ಪ ಅಂತಂದ್ರ ಜ್ಞಾನೋದಯ ಆಗತ್ತ. ನೋಡಿ, ವಿಚಾರ ಮಾಡ್ರಿ ನೀವು. ಎಲ್ಲಿ ವೇಮನ ಮಂದಾನಂದ ಕಾಲದೊಳಗ ಇಸ್ಪೇಟು, ಕುಡುಕ, ವೇಷ ಎಲ್ಲ ಮಾಡಿದ್ದ. ಆದ್ರ ಅವನೇ ಏನಾಗ್ತಾನ ಮಂದ ಇವತ್ತೆಲ್ಲಾ ರೆಡ್ಡಿ ಕುಲವು ನೆನಪಿಡುವಂತ ಮಹಾನ್ ವ್ಯಕ್ತಿಯಾಗಿ ವೇಮನನಾಗಿ ಮಾರ್ಪಡ. ಅದಕ್ಕ ನೋಡ್ರಿ, ಅದನ್ನ ಮಾರ್ಪಡಿಸಿದ ತಾಯಿ ಹೃದಯ ಅದು ನಮ್ಮ ಹೇಮರೆಡ್ಡಿ ಮಲ್ಲಮ್ಮ ತಾಯಿ ಹೃದಯ. ಆ ಹೇಮರೆಡ್ಡಿ ಮಲ್ಲಮ್ಮ ತಾಯಿಗೆ ಬರಲಿ ಜೋರಾದ ಚಪ್ಪಾಳೆ.
ಅದಕ್ಕೆ ನೋಡ್ರಿ, ತಾಯಿ ಮನಸ್ಸು ಮಾಡಿದ್ರ ಬೇಕಾದ ಮಾಡ್ತಾರೆ. ಬರ್ರಿ, ನಮಸ್ಕಾರ. ಅದಕ್ಕೆ ನೋಡ್ರಿ ಅಪ್ಪಿ, ಇನ್ನೊಂದ್ ಸರಿ ತಗೊಂಬ. ಹೌದಾ? ಬೇಡ ಬೇಡ. ಅದಕ್ಕ ಕೂಡ್ರಿ. ಇಲ್ಲ, ನೀವು ಕೂಡ್ರಿ ಗೌಡ್ರ, ನೀವು ಕೂಡ್ರಿ ಗೌಡ್ರ. ಅದಕ್ಕ ನೋಡ್ರಿ, ಇದನ್ನ ನಾವು ಮರಿಬಾರ್ದು. ಇವತ್ತ ಪ್ರತಿಯೊಬ್ಬ ಹೆಣ್ಣುಮಗಳು ಸಹ ನಾವು ಹೇಮರೆಡ್ಡಿ ಮಲ್ಲಮ್ಮ ತಾಯಿಯಂಗ ಆಗ್ಬೇಕು. ಆ ಪ್ರತಿಯೊಬ್ಬ ಮೈದನು ಎಷ್ಟ ಕೆಟ್ಟ ಚಟ ಇರಲಿ, ಅದನ್ನು ಬಿಟ್ಟು ವೇಮನನಾಗೆ ಆಗ್ಬೇಕು. ಇದನ್ನ ನಾವು ತಿಳಿದು ಬದುಕಿದ್ರೆ ನಾವು ನೀವೆಲ್ಲ ಸೇರಿ ಆ ತಾಯಿ ಜಯಂತಿ ಮಾಡಿದ್ದು ಸಾರ್ಥಕ. ಅದಕ್ಕೆ ನನಗ ಇವತ್ತ ಎರಡು ಮಾತನ್ನ ಹೇಮರೆಡ್ಡಿ ಮಲ್ಲಮ್ಮ ತಾಯಿ ಬಗ್ಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನಮ್ಮ ಊರಿನ ಸಮಸ್ತ ಗೌಡರಿಗೂ ನಿಮಗೆಲ್ಲರಿಗೂ ಸಹ ವಂದಿಸುತ್ತಾ ನಾನು ಎರಡು ಮಾತನ್ನು ಮುಗಿಸುತ್ತೇನೆ. ನೀವು ತಕ್ಕೋರಿ ಫೋಟೋ.